Hello guys, RCB vs CSK ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು RCB ಈ ಒಂದು ಪಂದ್ಯ ಈಗ ಸೋತಿದೆ. ಅಂದರೆ ಮೊದಲ ಪಂದ್ಯವೇ RCB ತಂಡಕ್ಕೆ ಸೋಲು. ಇನ್ನು ಅದರಲ್ಲಿ ಏನಪ್ಪ ಅಂದರೆ ಸೋತು ಬೇಜಾರಾದರೆ ಈಗ RCB ತಂಡದ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಮೈದಾನದಲ್ಲಿ ಇದೀಗ ಡ್ಯಾನ್ಸ್ ಮಾಡಿದ್ದಾರೆ. ಅಂದರೆ ಅಪಡಿ ಪೊಡೆ ಸಾಂಗ್ಗೆ ಈಗ ಕಿಂಗ್ ವಿರಾಟ್ ಕೊಹ್ಲಿ ಅವರು ಯಾವ ರೀತಿಗೆ ಸ್ಟೆಪ್ ಹಾಕಿದ್ರು ನೋಡ್ಬೋದು. ಬಟ್ ಇದನ್ನು ನೋಡಿ ಫ್ಯಾನ್ಸ್ ಈಗ ಫುಲ್ ಫಿದಾ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅವರ ಒಂದು ರಿಯಾಕ್ಷನ್ ಕೂಡ ಇಲ್ಲಿ ನೋಡ್ಬೋದು. ಇದೇನಪ್ಪ ಅಂದರೆ RCB ತಂಡದ ವಿರಾಟ್ ಕೊಹ್ಲಿ ಈಗ ಮೈದಾನದಲ್ಲಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಅಂದರೆ ಒಂದು ಕಡೆ RCB ಸೋತ್ರೆ ಈಗ ವಿರಾಟ್ ಕೊಹ್ಲಿ ಈ ಸ್ಟೆಪ್ ನೋಡಿ ಅಭಿಮಾನಿಗಳಿಗೂ ಫುಲ್ ಖುಷಿಯಾಗಿದೆ ಅಂತ ಹೇಳ್ಬೋದು. ನಮಗಂದ್ರೆ ಏನಪ್ಪ ಅಂದರೆ ಈ ಒಂದು ಡ್ಯಾನ್ಸ್ ನೋಡಿ ಈಗ ಖುಷಿಯಾಯಿತು. ಇದು ಏನಪ್ಪ ಅಂದರೆ RCB ತಂಡದ ಸ್ಟಾರ್ ಆಟಗಾರ ವಿರಾಟ್ ತಳಪತಿ ಸಾಂಗ್ಗೆ ಈಗ ಡ್ಯಾನ್ಸ್ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ sports ಮಾಹಿತಿಯಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.